ಎಂಟನೇ ವೇತನ ಅನುಷ್ಠಾನಕ್ಕಾಗಿ ಕಾತುರದಿಂದ ಕಾಯುತ್ತಿರುವ ಕೇಂದ್ರ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ವೇತನ ಪಿಂಚಣಿ ಕುರಿತಂತೆ ಭರ್ಜರಿ ಸಿಹಿ ಸುದ್ದಿಯೊಂದನ್ನು ಸಿಕ್ಕಿದೆ. ಹೊಸ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಅಂಶದ ಆಧಾರದ ಮೇಲೆ ವೇತನ ಹೆಚ್ಚಾಗಲಿದ್ದು, ಕೇಂದ್ರ ಸರ್ಕಾರದ ಗ್ರೂಪ್ ಎ ಹಾಗೂ ಗ್ರೂಪ್ ಡಿ ನೌಕರರ ವೇತನ ಎಷ್ಟು ಹೆಚ್ಚಾಗಲಿದೆ ಎಂಬುದರ ಸಂಪೂರ್ಣ ವಿವರದ ಮಾಹಿತಿ ಇಲ್ಲಿವೆ. ಎಂಟನೇ ವೇತನ ಆಯೋಗದ ಫಿಟ್ಮೆಂಟ್ ಫ್ಯಾಕ್ಟರ್ ಒಂದು ಪ್ರಮುಖ ಅಂಶ. ಫಿಟ್ಮೆಂಟ್ ಫ್ಯಾಕ್ಟರ್ ವೇತನ ಹೆಚ್ಚಳವನ್ನು ನಿರ್ಧರಿಸಲಿದೆ. ಹೊಸ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಅಂಶ ಎಷ್ಟು ಹೆಚ್ಚಾಗಲಿದೆ, ಯಾರಿಗೆ ಎಷ್ಟು ವೇತನ ಏರಿಕೆಯಾಗಲಿದೆ ಎಂಬುದು ಮಾಹಿತಿ ಈಗ ಹೊರಬಿದ್ದಿದೆ. ಹೊಸ ವೇತನ ಆಯೋಗದ ಅನುಷ್ಠಾನದ ಬಗ್ಗೆ ಲಕ್ಷಾಂತರ ಮಂದಿ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ದೊಡ್ಡ ನಿರೀಕ್ಷೆಗಳಿವೆ. ಅಧ್ಯಕ್ಷೆ ರಂಜನಾ ಪ್ರಕಾಶ್ ದೇಸಾಯಿ ನೇತೃತ್ವದಲ್ಲಿ ರಚನೆಯಾಗಿರುವ ವೇತನವು ಆಯೋಗವು ವರದಿ ಸಲ್ಲಿಸಿದ ನಂತರ ಕೇಂದ್ರ ಸರ್ಕಾರ ಅದನ್ನು ಪರಿಶೀಲಿಸಿ ಅನುಮೋದಿಸಿದ ಬಳಿಕ ಎಂಟನೇ ವೇತನ ಆಯೋಗದಲ್ಲಿ ಕೇಂದ್ರ ನೌಕರರ ವೇತನ ಮತ್ತು ಪಿಂಚಣಿದಾರರ ಪಿಂಚಣಿಯಲ್ಲಿ ಬಿಗ್ ಬೂಸ್ಟ್ ನೀಡಲಿದೆ ಎಂದು ನಿರೀಕ್ಷಿಸಲಾಗಿದೆ. ಗಮನಾರ್ಹವಾಗಿ ಸರ್ಕಾರಿ ನೌಕರರ ವೇತನ ಹೆಚ್ಚಳದಲ್ಲಿ ಫಿಟ್ಮೆಂಟ್ ಅಂಶ ಮಹತ್ವದ ಪಾತ್ರ ವಹಿಸಲಿದೆ. ಇದರ ಆಧಾರದ ಮೇಲೆ ವೇತನ ಹಾಗೂ ಪಿಂಚಣಿಗಳು ಏರಿಕೆಯಾಗಲಿವೆ. ದಿನೇ ದಿನೇ ಹಣದುಬ್ಬರ ಹೆಚ್ಚಾಗುತ್ತಲೇ ಇದ್ದು, ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಜೀವನ ಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ವೇತನ ಆಯೋಗವು ಈ ಬಾರಿ ಫಿಟ್ಮೆಂಟ್ ಅಂಶವನ್ನು ಹೆಚ್ಚಿಸಲಿದೆ ಎಂದು ನಿರೀಕ್ಷಿಸಲಾಗಿದೆ. ವೇತನ ಆಯೋಗದ ವರದಿಯನ್ನು ಕೇಂದ್ರ ಸರ್ಕಾರ ಪರಿಶೀಲಿಸಿ ಅದಕ್ಕೆ ಗ್ರೀನ್ ಸಿಗ್ನಲ್ ನೀಡಿದ ನಂತರ ಕೇಂದ್ರ ಸರ್ಕಾರದ ಗ್ರೂಪ್ ಎ ಹಾಗೂ ಗ್ರೂಪ್ ಡಿ ಹಾಗೂ ಸಿ ಬಿ ನೌಕರರ ಮೂಲ ವೇತನದಲ್ಲಿ ಗಮನಾರ್ಹ ಹೆಚ್ಚಳವನ್ನು ಅಂದಾಜಿಸಲಾಗಿದೆ. ಇದೇ ವೇಳೆ ಪಿಂಚಣಿದಾರರಿಗೆ ಪಿಂಚಣಿಯನ್ನು ಸಹ ಪರಿಷ್ಕರಿಸಲಾಗುವುದು. ಮೊದಲೇ ತಿಳಿಸಿದಂತೆ ಪ್ರತಿ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಅಂಶವು ಒಂದು ಪ್ರಮುಖ ಅಂಶವಾಗಿದೆ. ಎಂಟನೇ ವೇತನದಲ್ಲಿ ಪ್ರತಿ ಹಂತದ ನೌಕರರ ವೇತನ ಹೆಚ್ಚಳವು ಫಿಟ್ಮೆಂಟ್ ಅಂಶವನ್ನು ಅವಲಂಬಿಸಿರುತ್ತದೆ. ಹೊಸ ವೇತನ ಗುಂಪು ರಚನೆಯಾದಾಗ ಹೊಸ ಮೂಲ ವೇತನವನ್ನು ನಿರ್ಧರಿಸಲು ಅಸ್ತಿತ್ವದಲ್ಲಿರುವ ಮೂಲ ವೇತನವನ್ನು ಫಿಟ್ಮೆಂಟ್ ಅಂಶದಿಂದ ಗುಣಿಸಲಾಗುತ್ತದೆ. ಉದಾಹರಣೆಗೆ, ಏಳನೇ ವೇತನ ಗುಂಪಿನಲ್ಲಿ ಫಿಟ್ಮೆಂಟ್ ಅಂಶ ಎರಡು ಪಾಯಿಂಟ್ ಐವತ್ತೇಳು ಆಗಿತ್ತು. ಆದ್ದರಿಂದ ಆರನೇ ವೇತನ ಗುಂಪಿನಲ್ಲಿ ಏಳು ಸಾವಿರದ ನಾಲ್ಕುನೂರ ನಲವತ್ತು ರೂಪಾಯಿನಷ್ಟಿದ್ದ ಮೂಲ ವೇತನವು ಏಳನೇ ವೇತನ ಆಯೋಗ ಜಾರಿಯಾದ ಮೇಲೆ ಹದಿನೆಂಟು ಸಾವಿರ ರೂಪಾಯಿಗಳಿಗೆ ಏರಿಕೆಯಾಗಿತ್ತು. ಎಂಟನೇ ವೇತನ ಆಯೋಗ ಫಿಟ್ಮೆಂಟ್ ಅಂಶ ಎಷ್ಟು ಏರಿಕೆಯಾಗಬಹುದು? ಹೊಸ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಅಂಶವು ಎರಡು ಪಾಯಿಂಟ್ ಹದಿನೈದರಿಂದ ಎರಡು ಪಾಯಿಂಟ್ ಐವತ್ತೇಳು ಅಥವಾ ಎರಡು ಪಾಯಿಂಟ್ ಎಂಬತ್ತಾರರಷ್ಟು ಇರಬಹುದು ಎಂದು ಅಂದಾಜಿಸಲಾಗಿದೆ. ಎಂಟನೇ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಅಂಶವು ಒಂದು ಪಾಯಿಂಟ್ ಎಂಬತ್ಮೂರರಿಂದ ಎರಡು ಪಾಯಿಂಟ್ ಎಂಬತ್ತಾರರವರೆಗೆ ವಿಶಾಲ ವ್ಯಾಪ್ತಿಯನ್ನು ಹೊಂದಿರಬಹುದೆಂದು ಆರ್ಥಿಕ ತಜ್ಞರು ಅಂದಾಜಿಸಿದ್ದಾರೆ. ಅದರಲ್ಲಿ ಬಹಳಷ್ಟು ಮಂದಿ ಎಂಟನೇ ವೇತನ ಆಯೋಗದಲ್ಲಿ ಎರಡು ಪಾಯಿಂಟ್ ಐವತ್ತೇಳರಷ್ಟು ಫಿಟ್ಮೆಂಟ್ ಅಂಶ ಮುಂದುವರಿಯುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಎಂಟನೇ ವೇತನ ಆಯೋಗದಲ್ಲಿ ಫಿಟ್ಮೆಂಟ್ ಅಂಶದ ಆಧಾರದ ಮೇಲೆ ಲೆವೆಲ್ ಒಂದು, ಲೆವೆಲ್ ಹತ್ತು, ಲೆವೆಲ್ ಹದಿನೆಂಟು ಉದ್ಯೋಗಿಗಳಿಗೆ ಸಂಬಳ ಎಷ್ಟಿರುತ್ತದೆ ಎಂಬುದು ಇಲ್ಲಿ ತಿಳಿಸಲಾಗಿದೆ. ಎಲ್ಲ ಆರಂಭಿಕ ಹಂತದ ಗ್ರೂಪ್ ಡಿ ಸಿಬ್ಬಂದಿಯನ್ನು ಒಳಗೊಂಡಿರುವ ಲೆವೆಲ್ ಒಂದು ಉದ್ಯೋಗಿಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಮೂಲ ವೇತನವು ಮೂವತ್ತೆಂಟು ಸಾವಿರದ ಏಳ್ನೂರು ರೂಪಾಯಿಗಳಿಗೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇದು ಇಪ್ಪತ್ತು ಸಾವಿರದ ಏಳ್ನೂರು ರೂಪಾಯಿಗಳ ಹೆಚ್ಚಳವಾಗಿದೆ. ಗ್ರೂಪ್ ಎ ಅಧಿಕಾರಿಗಳಿಗೆ ಆರಂಭಿಕ ದರ್ಜೆಯಾಗಿರುವ ಲೆವೆಲ್ ಹತ್ತು ವೇತನವು ಐವತ್ತಾರು ಸಾವಿರದ ನೂರು ರೂಪಾಯಿಗಳಾಗಿದ್ದು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರ ಹದಿನೈದು ರೂಪಾಯಿಗಳಿಗೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇದು ಅರವತ್ನಾಲ್ಕು ಸಾವಿರದ ಐದುನೂರ ಹದಿನೈದು ರೂಪಾಯಿಗಳ ಹೆಚ್ಚಳವಾಗಿದೆ. ಹಿರಿಯ ಮಟ್ಟದ ಲೆವೆಲ್ ಹದಿನೆಂಟರವರೆಗೆ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳ ಮೂಲ ವೇತನವು ಐದು ಲಕ್ಷದ ಮೂವತ್ತೇಳು ಸಾವಿರದ ಐದುನೂರು ರೂಪಾಯಿಗಳಿಗೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇದು ಎರಡು ಲಕ್ಷದ ಎಂಬತ್ತೇಳು ಸಾವಿರದ ಐದುನೂರು ರೂಪಾಯಿಗಳ ಹೆಚ್ಚಳವನ್ನು ಸೂಚಿಸುತ್ತದೆ. ಲೆವೆಲ್ ಒಂದು ಉದ್ಯೋಗಿಗಳ ವೇತನವು ರೂಪಾಯಿ ಹದಿನೆಂಟು ಸಾವಿರದಿಂದ ನಲವತ್ತಾರು ಸಾವಿರದ ಎರಡ್ನೂರ ನಲವತ್ತಕ್ಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇದು ಇಪ್ಪತ್ತೆಂಟು ಸಾವಿರದ ಎರಡ್ನೂರ ಅರವತ್ತು ರೂಪಾಯಿಗಳಿಗೆ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಲೆವೆಲ್ ಹತ್ತು ಅಧಿಕಾರಿಗಳ ವೇತನವು ಐವತ್ತಾರು ಸಾವಿರದ ನೂರು ರೂಪಾಯಿನಿಂದ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೇಳಕ್ಕೆ ಪರಿಷ್ಕೃತಗೊಳಿಸುವ ಮೂಲಕ ಎಂಬತ್ತೆಂಟು ಸಾವಿರದ ಎಪ್ಪತ್ತೇಳು ರೂಪಾಯಿಯಷ್ಟು ಹೆಚ್ಚಳವಾಗುವ ನಿರೀಕ್ಷಣೆ ಇದೆ. ಇನ್ನು ಲೆವೆಲ್ ಹದಿನೆಂಟರ ವೇತನವು ಎರಡು ಲಕ್ಷದ ಐವತ್ತು ಸಾವಿರದಿಂದ ಆರು ಲಕ್ಷದ ನಲವತ್ತೆರಡು ಸಾವಿರದ ಐನೂರು ರೂಪಾಯಿಗೆ ಏರಿಕೆಯಾಗಬಹುದು. ಇದು ಮೂರು ಲಕ್ಷದ ತೊಂಬತ್ತೆರಡು ಸಾವಿರದ ಐನೂರಷ್ಟು ಹೆಚ್ಚಳವನ್ನು ಪ್ರತಿಬಿಂಬಿಸುತ್ತದೆ. ಒಂದೊಮ್ಮೆ ಎಂಟನೇ ವೇತನ ಆಯೋಗವು ಫಿಟ್ಮೆಂಟ್ ಅಂಶವು ಎರಡು ಪಾಯಿಂಟ್ ಎಂಬತ್ತಾರಕ್ಕೆ ನಿಗದಿಯಾದರೆ ಆಗ ಕೇಂದ್ರ ಸರ್ಕಾರದ ಎ, ಬಿ, ಸಿ, ಡಿ ನೌಕರರ ವೇತನದಲ್ಲಿ ಭಾರೀ ಏರಿಕೆಯಾಗಲಿದೆ. ಲೆವೆಲ್ ಒಂದು ವೇತನವು ಹದಿನೆಂಟು ಸಾವಿರ ರೂಪಾಯಿಗಳಿಂದ ಐವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿಗಳಿಗೆ ಏರಿಕೆಯಾಗಬಹುದು. ಇದು ಮೂವತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿಗಳಷ್ಟು ವೇತನ ಹೆಚ್ಚಳವನ್ನು ಸೂಚಿಸುತ್ತದೆ. ಲೆವೆಲ್ ಹತ್ತು ಉದ್ಯೋಗಿಗಳ ವೇತನವು ರೂಪಾಯಿ ಐವತ್ತಾರು ಸಾವಿರದ ನೂರರಿಂದ ರೂಪಾಯಿ ಒಂದು ಲಕ್ಷದ ಅರವತ್ತು ಸಾವಿರದ ನಾಲ್ಕುನೂರ ನಲವತ್ತಾರು ರೂಪಾಯಿಗಳಿಗೆ ಏರಿಕೆಯಾಗಬಹುದು. ಇದು ಒಂದು ಲಕ್ಷದ ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು ರೂಪಾಯಿಗಳಿಗೆ ಏರಿಕೆಯಾಗಬಹುದು. ಇನ್ನು ಲೆವೆಲ್ ಹದಿನೆಂಟು ಅಧಿಕಾರಿಗಳ ಮೂಲ ವೇತನವು ಎರಡು ಲಕ್ಷದ ಐವತ್ತಾರು ಸಾವಿರ ರೂಪಾಯಿಗಳಿಗಿಂತ ಏರಿಕೆಯಾಗಬಹುದು. ಇದು ಏಳು ಲಕ್ಷದ ಹದಿನೈದು ಸಾವಿರ ರೂಪಾಯಿಗಳಿಗೆ ಏರಿಕೆಯಾಗಬಹುದು. ಒಟ್ಟು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗಳಿಗೆ ಇದು ಹೆಚ್ಚಳವಾದಂತಿದೆ. ಎಂಟನೇ ವೇತನ ಜಾರಿಗೆ ತರಲು ಈಗಾಗಲೇ ಆಯೋಗವನ್ನು ರಚಿಸಲಾಗಿದೆ.